ಫೆಬ್ರವರಿ 3ರಂದು ಉಡುಪಿ ಜಿಲ್ಲೆಯಲ್ಲಿ ಬಿಲ್ಲವರ ಶಕ್ತಿ ಪ್ರದರ್ಶನ ನಡೆಯಲಿದೆ. ಸರ್ಕಾರಕ್ಕೆ ಬಿಲ್ಲವ ಸಮಾಜದ ಬೇಡಿಕೆ ಮುಂದಿಡಲು ಮತ್ತು ಆ ಬೇಡಿಕೆಗಳ ಈಡೇರಿಕೆಗಾಗಿ ಜಿಲ್ಲೆಯ ಬ್ರಹ್ಮಾವರದಲ್ಲಿ ಈ ಮಹಾ ಸಮಾವೇಶ ನಡೆಯಲಿದ್ದು, ಇದಕ್ಕೆ ಸಕಲ ಸಿದ್ಧತೆಗಳು ನಡೆದಿದೆ.
ಬಿಲ್ಲವರ ಶಕ್ತಿ ಪ್ರದರ್ಶನಕ್ಕೆ ಉಡುಪಿ ಜಿಲ್ಲೆಯಲ್ಲಿ ವೇದಿಕೆ ಸಜ್ಜಾಗುತ್ತಿದೆ. ಫೆಬ್ರವರಿ 3ಕ್ಕೆ ದಿನ ಕೂಡ ನಿಗದಿಯಾಗಿದೆ. ಸರ್ಕಾರಕ್ಕೆ ಬಿಲ್ಲವ ಸಮಾಜದ ಬೇಡಿಕೆಗಳನ್ನ ಮುಂದಿಡಲು ಮತ್ತು ಆ ಬೇಡಿಕೆಗಳ ಈಡೇರಿಕೆಗಾಗಿ ಈ ಸಮಾವೇಶವನ್ನ ಆಯೋಜಿಸಲಾಗಿದೆ. ಸಮಾವೇಶದ ಪ್ರಯುಕ್ತ ಈಗಾಗಲೇ ಸಮಸ್ತ ಬಿಲ್ಲವ ಸಂಘ ಸಂಸ್ಥೆಗಳ ಪೂರ್ವಭಾವಿ ಸಭೆಗಳನ್ನ ನಡೆಸಲಾಗಿದೆ. ಸಮಾವೇಶದಲ್ಲಿ ಸುಮಾರು 50,000ಕ್ಕೂ ಅಧಿಕ ಬಿಲ್ಲವ ಸಮಾಜದ ಬಾಂಧವರು ಭಾಗವಹಿಸುವ ನಿರೀಕ್ಷೆಯನ್ನ ಇಟ್ಟುಕೊಳ್ಳಲಾಗಿದೆ. ಫೆಬ್ರವರಿ 3ರ ರವಿವಾರದಂದು ಮಧ್ಯಾಹ್ನ 2 ಗಂಟೆಗೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಈ ಸಮಾವೇಶವನ್ನ ಉದ್ಘಾಟಿಸಲಿದ್ದು, ಉಡುಪಿ ಜಿಲ್ಲೆಯ ಬಿಲ್ಲವ ಸಮಾಜದ ರಾಜಕೀಯ ಧುರೀಣರು, ಸಾಮಾಜಿಕ ಮುಖಂಡರು ಮತ್ತು ಜನಪ್ರತಿನಿಧಿಗಳ ಸಮಕ್ಷಮದಲ್ಲಿ ಐತಿಹಾಸಿಕ ಬಿಲ್ಲವ ಸಮಾವೇಶ ಸಂಪನ್ನಗೊಳ್ಳಲಿದೆ. ಈಗಾಗಲೇ ಸಮಾವೇಶಕ್ಕೆ ಬ್ರಹ್ಮಾವರದ ಮೈದಾನದಲ್ಲಿ ಸಕಲ ಸಿದ್ಧತೆಗಳ ಕಾರ್ಯ ಚುರುಕು ಪಡೆದುಕೊಂಡಿದೆ.
ಉಡುಪಿ ಜಿಲ್ಲೆಯಲ್ಲಿ ಒಂದರಲ್ಲಿ ಸುಮಾರು 2,60,000ದಷ್ಟು ಬಿಲ್ಲವರಿದ್ದಾರೆ. ಅವರೆಲ್ಲರೂ 80%ಗಿಂತ ಕೆಳಗೆ, ಬಡತನ ರೇಖೆಗಿಂತ ಕೆಳಗೆ ಬದುಕುತ್ತಾ ಇರೋದ್ರಿಂದ ಸರ್ಕಾರದ ಯಾವುದೇ ಸೌಲಭ್ಯವನ್ನು ಅವರು ಪಡ್ಕೊಂಡಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಈ ಒಂದು ಬಡ ಜನಾಂಗಕ್ಕೆ ಸರ್ಕಾರದಿಂದ ಸೌಲಭ್ಯ ಸಿಗಬೇಕು. ಆ ಮೂಲಕ ಅವರಿಗೆ ಶಿಕ್ಷಣ, ಉದ್ಯೋಗದ ಮೀಸಲಾತಿ ಅಥವಾ ನಿಬಡ್ಡಿ ಸಾಲ ಅಥವಾ ವಸತಿ ಯೋಜನೆ ಅಂತ ಯೋಜನೆಗಳು ಸಿಗಬೇಕು ಅಂತ ಈ ಒಂದು ಮಹಾಸಮ್ಮೇಳನವನ್ನು ನಾವು ಮಾಡ್ತಾ ಇದ್ದೇವೆ.
25ರಿಂದ 50 ಸಾವಿರ ಜನಸಂಖ್ಯೆ ಈ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈಗಾಗಲೇ ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಯನ್ನು ನಾವು ಇವತ್ತು ಮಾಡಿಕೊಂಡಿದ್ದೇವೆ. ಇವತ್ತು ಸುಮಾರು 350 ಬಸ್ ಈಗಾಗಲೇ ಈ ಸಮಾವೇಶಕ್ಕೆ ಬುಕ್ ಆಗಿದೆ. ಸಾಧಾರಣ ಜಿಲ್ಲೆಯಾದ್ಯಂತ ನಮ್ಮ ಯುವಕರು ಸಾಧಾರಣ 3000 ಬೈಕ್ ರ್ಯಾಲಿ ಮುಖಾಂತರ ಈ ಸಮಾವೇಶಕ್ಕೆ ಬರ್ತಾ ಇದ್ದಾರೆ.
ಸಮಾವೇಶದಲ್ಲಿ ಬಿಲ್ಲವ ನಾಯಕರು ಸಮುದಾಯದ ಕೆಲ ಪ್ರಮುಖ ಬೇಡಿಕೆಗಳನ್ನು ಮುಂದಿಡಲು ತೀರ್ಮಾನಿಸಿದ್ದಾರೆ. ಬಿಲ್ಲವ ಸಮುದಾಯದ ಹಿಂದುಳಿದ ವರ್ಗ ಮೀಸಲಾತಿ ಪ್ರವರ್ಗ 2A ರಿಂದ ಪ್ರವರ್ಗ 1ಕ್ಕೆ ಬದಲಾಯಿಸಬೇಕು, ಬ್ರಹ್ಮಶ್ರೀ ನಾರಾಯಣಗುರು ನಿಗಮ ಸ್ಥಾಪನೆ ಹಾಗೂ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರಿಗೆ ಬಿಲ್ಲವ ಜನಾಂಗದ ಕುಲಕಸುಬಾದ ಕೃಷಿ ಇನ್ನಿತರ ಸ್ವ ಉದ್ಯೋಗ ಚಟುವಟಿಕೆಗೆ ಬಡ್ಡಿರಹಿತವಾದ ಸಾಲ ಸೌಲಭ್ಯ ನೀಡಬೇಕು, ಗರಡಿಯ ಅರ್ಚಕರಿಗೆ ಮಾಶಾಸನ ಸೌಲಭ್ಯ ಹಾಗೂ ಸಮಸ್ತ ಗರುಡಿಗಳ ಪಹಣಿ ಪತ್ರವನ್ನ ಆಯಾ ಗರೋಡಿಗಳ ಹೆಸರಿಗೆ ಮಾರ್ಪಾಡುಗೊಳಿಸಬೇಕು. ಹೀಗೆ ಹಲವಾರು ಬೇಡಿಕೆಗಳ ಮನವಿಯನ್ನ ಈ ಸಮಾವೇಶದ ಮೂಲಕ ಮುಖ್ಯಮಂತ್ರಿಗಳಿಗೆ ನೀಡಲು ಬಿಲ್ಲವ ಮುಖಂಡರು ನಿರ್ಣಯಿಸಿದ್ದಾರೆ. Pramod Suvarna Katapadi, Namma Kudla News 24x7.